ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ಕಾರ. Welcome to Successive Kannada. So ನಿಮಗೆಲ್ಲ ಗೊತ್ತಿರುವ ಹಾಗೆ ತಮ್ಮನೆಲ್ಲ ಈಗಲೇ ನೋಡಿರ್ತೀರಾ, ನೀವ್ಯಾರಾದರೂ Jio ಕಸ್ಟಮರ್ ಆಗಿದ್ರೆ ಅಥವಾ Jio ಅಸೋಸಿಯೇಟ್ ಆಗಿದ್ರೆ ನೀವು ನಿಮ್ಮ Jio ಪ್ಲ್ಯಾನಲ್ಲಿ ಏನಾದರೂ ರೀಸೆಂಟಾಗಿ ರೀಚಾರ್ಜ್ ಮಾಡ್ಕೊಂಡಿದ್ರೆ ನಿಮಗೆ Gemini Pro version up to 18 ಮಂತ್ವರೆಗೂ free of cost ಕೊಡ್ತಾ ಇದ್ದಾರೆ. ಸೊ ಈ ಮುಂಚೆ ಏರ್ಟೆಲ್ ಅವರು ಕೂಡ ಪರ್ಫೆಕ್ಸಿಟಿನ ಕೊಟ್ಟಿದ್ರು. ಸೊ ಈಗ Jioದವರು ಆ ಕಾನ್ಸೆಪ್ಟ್ನ ತಗೊಂಬಂದು Google Gemini Pro ವರ್ಷನ್ನ ನಿಮಗೆ ಅಪ್ ಟು 18 ಮಂತ್ವರೆಗೂ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದಾರೆ. ಸೊ ಯಾರೆಲ್ಲ ಈ ಆಫರ್ಗೆ ವೇಟ್ ಮಾಡ್ತಾ ಇದ್ರಿ, ನೀವು ಈ ಆಫರ್ನ ಕ್ಲೈಮ್ ಮಾಡ್ಕೋಬಹುದು. ಸೊ ಈ ಆಫರ್ನ ಕ್ಲೈಮ್ ಮಾಡ್ಕೊಳ್ಳೋಕ್ಕೆ ಏನೆಲ್ಲ ಸ್ಟೆಪ್ಸ್ ಇದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಬನ್ನಿ ಹೋಗೋಣ. ಸೊ ಫಸ್ಟ್ ಆಫ್ ಆಲ್ ಈ ಒಂದು ಆಫರ್ ಬಗ್ಗೆ ನೋಡಿದ್ರೆ, ರಿಲಯನ್ಸ್ Jio ಎಲ್ಲ ಬಳಕೆದಾರರಿಗೆ ಉಚಿತ Google AI Pro offer ವಿಸ್ತರಿಸುತ್ತಿದೆ. ಅಂದರೆ ChatGPT ಥರ ಇರುವಂತಹ ಗೂಗಲ್ದೇ ಆ್ಯಪ್ ಆಗಿರುವಂತಹ Google AI ಅಂದರೆ Gemini AIನಿಗೆ ನಿಮಗೆ ಫ್ರೀ ಆಫ್ ಕಾಸ್ಟ್ ಅದು ನಿಮಗೆ ಅಪ್ ಟು 18 ಮಂತ್ವರೆಗೂ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಸೊ ಶೂನ್ಯ ಖರ್ಚಿನಲ್ಲಿ Google ChatGPT ಸ್ಪರ್ಧೆಗೆ 18 ತಿಂಗಳ ಪ್ರವೇಶವನ್ನು ಹೇಗೆ ಪಡೆಯೋದಂತ ಈ ವಿಡಿಯೋದ ಮೂಲಕ ನಾವು ತಿಳ್ಕೊಳ್ಳೋಣ. ಸೊ ಬನ್ನಿ. ಸೊ ಈ ಆಫರ್ ಬಗ್ಗೆ ನಿಮ್ಗೆ ಈಗಾಗಲೇ ಎಲ್ಲರಿಗೂ ಗೊತ್ತು. ಸೊ 18 to 25 ಇರೋ ಏಜಲ್ಲಿರೋ ಎಲ್ಲರಿಗೂ ಕೂಡ ಇದೊಂದು ಆಫರು ಈಗಾಗಲೇ ಅಪ್ಲಿಕೇಬಲ್ ಇತ್ತು. ಸೊ ರಿಲಯನ್ಸ್ Jio ಕಳೆದ ತಿಂಗಳು Gemini AI ಪ್ರೋಗೆ 18 ತಿಂಗಳ ಉಚಿತ ಪ್ರವೇಶವನ್ನು ಘೋಷಿಸಿತ್ತು. ಸೊ ಈ ಆಫರ್ ಮೊದಲು 18ರಿಂದ 25 ವರ್ಷ ವಯಸ್ಸು ಹೊಂದಿದ Jio ಬಳಕೆದಾರರಿಗೆ ಲಭ್ಯವಿತ್ತು. ಆದರೆ ಈಗ ಅದು ಎಲ್ಲ Jio ಬಳಕೆದಾರರಿಗೆ ವಿಸ್ತರಿಸಲಾಗಿದೆ. ಸೊ Google Gemini AI ಒಂದು ಸಮಗ್ರ ಮಲ್ಟಿಮೋಡ್ AI ಮಾದರಿಯಾಗಿದ್ದು, ಇದು OpenAI, ChatGPT, Perplexity AI ಮತ್ತು ಇತರರೊಂದಿಗೆ ಸ್ಪರ್ಧಿಸ್ತಾ ಇದೆ. ಇದೆಲ್ಲ ನಿಮ್ಗೆ ಗೊತ್ತು. ಈ ಜೆಮಿನೈ ಈಗಾಗಲೇ ಲೀಡಿಂಗಲ್ಲಿದೆ. ನ್ಯಾನೋ ಟೆಕ್ನಾಲಜಿ ಆಗಿರ್ಬೋದು, ಸೊ ಬೇರೆ ಬೇರೆ ಅಂತಹ ಒಂದು ಪ್ರೋಗ್ರಾಮ್ಗಳನ್ನ ಕ್ರಿಯೇಟ್ ಮಾಡೋಕ್ಕೆ, ಇಮೇಜ್ ಜನ್ರೇಷನ್ಗೆ ಜೆಮಿನೈ ತುಂಬ ಬೂಮಿಂಗಲ್ಲಿದೆ. ಸೊ ಇದರಲ್ಲಿ ಮೂರು ಮಾದರಿಗಳು ಇದೆ, ನಿಮ್ಗೆ ಈಗಾಗಲೇ ಗೊತ್ತು. ಜೆಮಿನೈ ನ್ಯಾನೋ, ಜೆಮಿನೈ ಪ್ರೋ ಮತ್ತು Gemini ultra. Gemini Pro AI paid ಆವೃತ್ತಿ ಆಗಿತ್ತು, ಇಷ್ಟು ದಿನ ಅದೊಂದು ಪ್ರೈಸ್ ವರ್ಷನ್ ಆಗಿತ್ತು. ಸೊ ಇದನ್ನು ನಿಮಗೆ ಫ್ರೀ ಆಫ್ ಕಾಸ್ಟ್ 18 ಮಂತ್ಸ್ವರೆಗೂ ಕೊಡ್ತಾ ಇದ್ದಾರೆ. ಸೊ ಈ ಆಫರ್ನ ಕ್ಲೈಮ್ ಮಾಡ್ಕೊಳ್ಳೋಕ್ಕೆ ಸಿಂಪಲ್ 5 ಸ್ಟೆಪ್ಸ್ ಇದೆ. ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಆ ಈ ವಿಡಿಯೋದ ಮುಖಾಂತರ ತಿಳ್ಕೊಳ್ಳೋಣ. ಸೊ ಇಲ್ಲಿ Google ChatGPT ಸ್ಪರ್ಧೆಗೆ 18 ತಿಂಗಳ ಉಚಿತ ಪ್ರವೇಶವನ್ನು ಹೇಗೆ ಪಡೆಯೋದಂತ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಇದ್ದೀವಿ. ಫಾರ್ the first ನೀವು ಮಾಡಬೇಕಾಗಿರೋ ಸಿಂಪಲ್ ಕಾನ್ಸೆಪ್ಟ್ ಏನಪ್ಪಾ ಅಂದರೆ, ಸ್ಟೆಪ್ 1 ಇಲ್ಲಿ ನೀವು ಮೈ Jio ಆ್ಯಪ್ಗೆ ಹೋಗಬೇಕು. ಸೊ ನಿಮ್ಮ ಮೊಬೈಲಲ್ಲಿ ಇನ್ಸ್ಟಾಲ್ ಮಾಡಿರುವಂತಹ ಮೈ Jio ಆ್ಯಪ್ಗೆ ಹೋಗಬೇಕು. ಆ್ಯಂಡ್ then step 2 ಅಲ್ಲಿ ಸೊ ನೀವಲ್ಲಿ ಹೋಮ್ ಪೇಜಲ್ಲಿ ನಿಮಗೆ ಅರ್ಲಿ ಆಕ್ಸೆಸ್ ಅಂತ banners one by one slide ಆಗ್ತಾ ಇರುತ್ತೆ. ಲೈಕ್ ಅದೊಂದು ನಿಮಗೆ ಹೋಮ್ ಪೇಜಲ್ಲೇ ಪಕ್ಕದಲ್ಲಿ ಬ್ಯಾನರ್ಗಳು ಸ್ಲೈಡ್ ಆಗ್ತಾ ಇರುತ್ತೆ. ಸೊ ಅಲ್ಲಿ ನಿಮಗೆ Google Gemini Pro ಅಂತ ಅಲ್ಲಿ ಒಂದು ಬ್ಯಾನರ್ ಇರುತ್ತೆ, ಅದ್ರ ಮೇಲೆ ನೀವು ಟ್ಯಾಪ್ ಮಾಡಬೇಕು. ಸೊ ಸ್ಟೆಪ್ 3 ಏನು ಮಾಡ್ತೀರಾ, ಸೊ ಅಲ್ಲಿ ನೀವು ಕ್ಲಿಕ್ ಮಾಡ್ತಿದ್ದಂಗೆ ನಿಮಗೆ ಒಂದು ನ್ಯೂ ಪೇಜಿಗೆ ಬ್ರೌಸರಲ್ಲಿ ಕರ್ಕೊಂಡು ಹೋಗುತ್ತೆ. ಸೊ ಅದನ್ನು ಕ್ಲೈಮ್ ಮಾಡೋಕ್ಕೆ ಅಂದರೆ ನೀವು ಯಾವ ಗೂಗಲ್ ಅಕೌಂಟ್ಗೆ, ಜೆಮಿನೈ ಅನ್ನೋದು ಗೂಗಲ್ ಅಕೌಂಟಿಗೆ ಸಂಬಂಧಪಟ್ಟಿರುವಂಥದ್ದು. ಸೊ ಆ ಗೂಗಲ್ ಯಾವ ಗೂಗಲ್ ಅಕೌಂಟ್ಗೆ ನೀವು ಜೆಮಿನೈ ಪ್ರೋನ ತಗೋಬೇಕು ಅಂತಿದ್ದೀರಾ, ಅಲ್ಲಿ ನೀವು ಬ್ರೌಸರ್ಗೆ ರೀಡೈರೆಕ್ಟ್ ಆಗಿ ಅಲ್ಲಿಂದ ಆ ಒಂದು ಗೂಗಲ್ ಅಕೌಂಟ್ನ ಸೆಲೆಕ್ಟ್ ಮಾಡಿಕೊಂಡು ಸೊ ಆ ಗೂಗಲ್ ಅಕೌಂಟ್ ಡೀಟೇಲ್ಸ್ನ ಕೊಟ್ಬಿಟ್ಟು ಅಗ್ರಿ ಅಂತ ಕ್ಲಿಕ್ ಮಾಡಿದ್ರೆ ಸೊ ನಿಮಗೆ ಈ ಒಂದು Google Gemini AIನ 18 ತಿಂಗಳ ಉಚಿತ ಪ್ರವೇಶವನ್ನು ನೀವು ತಗೋಬೋದು. ಅಂದರೆ ಫ್ರೀ ಆಫ್ ಕಾಸ್ಟ್ 18 ಮಂತ್ಸ್ವರೆಗೂ ನೀವು Google Gemini ಪ್ರೋನ ಈ ಆಕ್ಸೆಸ್ನ ಯೂಸ್ ಮಾಡ್ಕೋಬೋದು. ಸೊ ಏನಾದರೂ ನಿಮಗೆ ಈ ಆಫರ್ ಕ್ಲೈಮ್ ಆಗಿಲ್ಲ ಅಂದರೆ ಸೊ ನೀವು ನಿಮ್ಮ ಗೂಗಲ್ ಅಕೌಂಟ್ ಏಜ್ನ ಬಿಲೋ 25ನ ಮಾಡ್ಕೋಬೋದು. ಸೊ because ಏನಕ್ಕೆಪ್ಪ ಅಂದರೆ ಮುಂಚೆ 18 to 25 ಅಂತ ಇತ್ತು, ಈಗ ಎಲ್ಲರಿಗೂ ಕೊಡ್ತಾ ಇದ್ದಾರೆ. ಬಟ್ ಇನ್ ಕೇಸ್ ನಿಮ್ಗೆ ಏನಾದರೂ ಆ ಆಪ್ಷನ್ ಸಿಕ್ಕಿಲ್ಲ ಅಂದರೆ ನೀವು ನಿಮ್ಮ ಗೂಗಲ್ ಅಕೌಂಟ್ನ ಏಜ್ನ ನೀವು ಕಡಿಮೆ ಮಾಡ್ಕೋಬಹುದು. So once completed, you will be able to enjoy 18 months of free access to Gemini Pro app. ಅಂದರೆ ನೀವು ಅಲ್ಲಿ 18 ತಿಂಗಳವರೆಗೆ ಫ್ರೀ ಆಫ್ ಕಾಸ್ಟ್ ಅದನ್ನು ಯೂಸ್ ಮಾಡ್ಕೋಬೋದು. ಸೊ ಇದಾಗಿದ ತಕ್ಷಣ ಜೆಮಿನೈ ಪ್ರೋ ಆ್ಯಪ್ ನಿಮಗೆ ಬಂದಿದೆಯೋ ಇಲ್ವೋ ಅಂತ ನೋಡ್ಕೊಳ್ಳೋಕ್ಕೆ ನೀವು ಜೆಮಿನೈ ಅಲ್ಲಿ ಹೋದ ತಕ್ಷಣ ನಿಮ್ಮ ಅಕೌಂಟ್ ಪಕ್ಕದಲ್ಲಿ ಪ್ರೋ ಅನ್ನೋ ಒಂದು ಆಕ್ಸೆಸ್ ತೋರಿಸ್ತಾ ಇರುತ್ತೆ. ಸೊ ಅಲ್ಲಿ ಕನ್ಫರ್ಮ್ ಆಗುತ್ತೆ ನಿಮ್ಮದು 18 month of Google Gemini Pro AIಗೆ ನೀವು ಸಬ್ಸ್ಕ್ರೈಬ್ ಆಗಿದ್ದೀರಾ, ಸೊ ನಿಮಗೆ ಆ ಆಕ್ಸೆಸ್ ಸಿಗ್ತಾ ಇದೆ ಅಂತ. ಸೊ ಇದೇ ಥರ ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ಗೆ ಫಾಲೋ ಮಾಡಿ, ಹಾಗೆ ಇದೇ ಥರ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡ್ಕೊಂಬನ್ನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.